ಸೊ ಇದು ಅರುಣ್ ಫಿಲ್ಮ್ ಅಲ್ಲ, ನನ್ನ film. Our journey started with ಪ್ರೀತಿ ಏಕೆ ಭೂಮಿ ಮೇಲಿದೆ, ಬೇರೆ ಎಲ್ಲೂ ಜಾಗವಿಲ್ಲದೆ, ನನ್ನೇಕೆ ಪ್ರೀತಿ ಮಾಡಿದೆ, ನಿನ್ನ ಹಾಗೂ ಯಾರು ಇಲ್ಲದೆ, ಪ್ರೀತಿಸಲು ಕಾರಣವೇಳುವೆಯಾ. It's a duet, that's why <laughs> I remember only this. Um, then many girls, uh, especially uh, all ಹುಡುಗರ ಹುಡುಗಿ uh, ಹುಡುಗಿಯರು, they love this song. I feel blessed doing this song. ಪ್ರೀತ್ಸೆ ಅಂತ ಪ್ರಾಣ ತಿನ್ನೋ ಹೇಳಿ ನೀನು ಯಾರು, ನನ್ನ ಪ್ರೀತಿ ಮಾಡು ಅಂತ ಹೇಳಿ ಕೊಟ್ಟೋದ್ಯಾರು, ಇದೆಲ್ಲ ನಿನ್ನ ನೋಟ, ಇದೆಲ್ಲ ಪ್ರೀತಿ ಆಟ, ನಾ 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 ಹುಡುಕಲಿ.
ಸರ್, ನೀವ್ ಲಿರಿಕ್ಸ್ ಮರ್ತೋಗಿದ್ದೀರಾ, ಬಟ್ ನಮ್ಮ ಆಡಿಯನ್ಸ್ ಲಿರಿಕ್ಸ್ ಮರ್ತಿಲ್ಲ. ಅಲ್ಲಿ ಒಬ್ರು ನೋಡಿ ಮೊಬೈಲ್ ಇಟ್ಕೊಂಡು ಫುಲ್ ಆ ಹಾಡು ಈ ಹಾಡು ಎರಡು ಬಾಯಿ ಪಾಠ ಬೈ ಹಾರ್ಟ್ ಮಾಡ್ಕೊಂಡು ಹಾಡ್ತಾ ಇದ್ದಾರೆ ಅವರು. ಸೊ ಅಷ್ಟು ಇಷ್ಟವಾದಂಥ ಹಾಡುಗಳು ಇವೆಲ್ಲ, ಎವರ್ಗ್ರೀನ್.
ರಾಮ್ ಪ್ರಸಾದ್ ಅವರು ಅಂತ ಹೇಳಿದ್ರೆ ಉತ್ತರ ಕರ್ನಾಟಕದ ಸುಮಾರು ಕುಟುಂಬಗಳಿಗೆ ಅನ್ನದಾತರು ಅವರು. ಕ್ಯಾಸೆಟ್ ಜಗತ್ತು ಬಂದಾಗ ಗೀಗಿ ಪದ, ಏಕ್ತಾರಿ ಪದ, ತತ್ವ ಪದಗಳನ್ನ ಅಶ್ವಿನಿ ಕ್ಯಾಸೆಟ್ಗಳಲ್ಲಿ ಕೇಳ್ತಾ ಇದ್ವಿ. ಆ ಸಂಸ್ಥೆಯಲ್ಲಿ ಜೋಗಿ ಅಂತ ಅತ್ಯುತ್ತಮ ಚಿತ್ರವನ್ನು ನೀಡಿದಂಥವ್ರು. ಸುಮಾರು ವರ್ಷಗಳ ನಂತರ ಗಾರ್ಗ ಅನ್ನುವ ಸಿನಿಮಾದ ಮೂಲಕ ಕನ್ನಡ ಕನ್ನಡ ಚಿತ್ರರಂಗಕ್ಕೆ ಅವರ ಮಗನನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ, ಅರುಣ್ ಅವರನ್ನ. ಬಹಳ ಒಳ್ಳೆ ನಟ ಮತ್ತು ತಯಾರಿಕೆ ಮಾಡ್ಕೊಂಡ್ ಬಂದಿದ್ದಾರೆ. ನಾನು ಈ ವೇದಿಕೆಯಲ್ಲಿ ಒಂದು ಐವತ್ತು ಅಂದ್ರೆ ಐದು ದಶಕ, ಐವತ್ತು ವರ್ಷ ನಮ್ಮನ್ನು ರಂಜಿಸಿದಂತಹ ಸಾಯಿ ಕುಮಾರ್ ಸಾರಿಗೆ ಧನ್ಯವಾದಗಳು ಹೇಳ್ತೀನಿ. ಐವತ್ತು ವರ್ಷ ನಮ್ಮನ್ನ ಭರ್ಪೂರವಾಗಿ ಮನರಂಜಿಸಿದ್ದೀರಿ. ನಿಮ್ಮ ಕೊಡುಗೆ ಕನ್ನಡ ಇಂಡಸ್ಟ್ರಿಗೆ, ಭಾರತೀಯ ಚಲನಚಿತ್ರ ಅದು ತುಂಬಾ ದೊ- ದೊಡ್ಡದು. ಏನಾದ್ರೂ ಸಮಸ್ಯೆ ಇದ್ರೆ, ಏನಾದ್ರೂ ಬೇಜಾರಾದ್ರೆ, ಏನಾದ್ರೂ ಕಷ್ಟಗಳಿದ್ರೆ ಅವ್ರ ಹತ್ರ ಹೇಳ್ಕೊಂಡ್ರೆ ಬಹಳ ಸಮಾಧಾನ ಸಿಗುತ್ತೆ. ಆ ಗಾರ್ಗಾ ಟೈಮಲ್ಲಿ ಆ ಅನುಭವ ನನಗಾಗಿದೆ. ಒಂದು ಅಣ್ಣನ ಜಾಗದಲ್ಲಿ, ಒಂದು ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ನಮಗೆಲ್ರಿಗೂ ಕೂಡ ಮಾರ್ಗದರ್ಶನ ನೀಡ್ತಾರೆ. Sir, we are very blessed to ನಿಮ್ಮಂತ ದೊಡ್ಡ ನಟರನ್ನು ಪಡೆಯೋದು ನಾನು ನಿಜವಾಗ್ಲೂ ಕೂಡ ಪುಣ್ಯ ಅನ್ಕೋತೀನಿ. ಗಾರ್ಗಾದಲ್ಲಿ ಒಂದು ವಿಶೇಷವಾದ ಪಾತ್ರ.
ಹಾಸ್ಯ ಪಾತ್ರ, ನನಗೆ ಸ್ವಲ್ಪ ಖಳನಾಯಕ ಖಳನಟನಾಗಿ ಕಾಣಿಸ್ಕೋತಾ ಇದ್ದೀನಿ, ಹಾಸ್ಯ ಪಾತ್ರದಲ್ಲಿ ಕಾಣಿಸ್ಕೋತಾ ಇದ್ದೀನಿ. ಈ ಸಿನಿಮಾ ಸ್ಟಾರ್ಟ್ ಆದ ತಕ್ಷಣ ರಾಮ್ ಪ್ರಸಾದ್ ಸರ್ ದೊಡ್ಡ ಒಂದು ಹಣ್ಣಿನ ಬುಟ್ಟಿ ಹಿಡ್ಕೊಂಡು ಮನೆಗೆ ಬಂದು ನನ್ನ ಮಗನ ಸಿನಿಮಾದಲ್ಲಿ ನೀವು ಅಭಿನಯಿಸಬೇಕು ಅಂತ ಬಹಳ ಒಳ್ಳೆ ಇನ್ವಿಟೇಷನ್ ಕೊಟ್ಟರು. ಬಹಳ ಚೆನ್ನಾಗಿ ಬಂದಿದೆ. ನಂದು ಮತ್ತು ಅರುಣ್ ಸಾಗರ್ ಅವರ ಕಾಂಬಿನೇಷನ್ ಬಹಳ ಚೆನ್ನಾಗಿ ಬಂದಿದೆ. ಸಾಯಿ ಕುಮಾರ್ ಸರ್ ಸರ್ ಜೊತೆ, ಅರುಣ್ ಅವರ ಜೊತೆ, ದೊಡ್ಡ ದೊಡ್ಡ ನಟರುಗಳ ಜೊತೆ ಸ್ಕ್ರೀನ್ ಹಂಚ್ಕೊಂಡಿದ್ದೀನಿ. ಬಹಳ ಖುಷಿಯಾಗಿದೆ ನನಗೆ. ರಾಮ್ ಪ್ರಸಾದ್ ಸರ್ಗೆ ಒಳ್ಳೇದಾಗ್ಲಿ, ಅರುಣ್ ಅವರಿಗೆ ಒಳ್ಳೇದಾಗ್ಲಿ, ಕನ್ನಡ ಸಿನಿಮಾ ಇನ್ನಷ್ಟು ಬೆಳೆಯಲಿ. ವಿಶೇಷವಾಗಿ ನಾನು ನೋಡಿದಂತ ಒಂದು ಉದಯೋನ್ಮುಖ ನಿರ್ದೇಶಕ ನಮ್ಮ ಈ ಸಿನಿಮಾದ ಡೈರೆಕ್ಟರ್ ಅಂತ. ಈಗಾಗಲೇ ಎರಡು ಸಿನಿಮಾಗಳನ್ನು ಅವರು ಪಡ್ಕೊಂಡಿದ್ದಾರೆ. ರವಿ ಅಣ್ಣ ಅಳೆದು ತೂಗಿ ಕೆಲಸ ಮಾಡುವಂತ ಮನುಷ್ಯ. ರವಿ ಅಣ್ಣ ಅದಕ್ಕೆ ಅವ್ರಿಗೆ ಅವ- ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಏನೋ ಒಂದು ಅಲ್ಲಿ ಇರುತ್ತೆ, ಏನೋ ಒಂದು ಗತ್ತು ಗಮ್ಮತ್ತು ಇದ್ದೇ ಇರುತ್ತೆ. ಸಾಕಷ್ಟು ಸಿನಿಮಾಗಳನ್ನು ಅವ್ರು ಮಾಡ್ಲಿ. ಕನ್ನಡದ ಪ್ರಶಾಂತ್ ನೀಲ್ ರೀತಿಯಲ್ಲಿ, ಯೋಗರಾಜ್ ಭಟ್ ರೀತಿಯಲ್ಲಿ, ಒಂದು ದುನಿಯಾ ಸೂರಿಯವರ ಆ ರೀತಿಯಲ್ಲಿ ಅವರು ಬೆಳೆಯಲಿ ನನ್ನ ಅಂತ ಆಶಿಸ್ತೀನಿ. ಗಾರ್ಗ ಒಳ್ಳೆ ಚಿತ್ರ ಆಗಿ ಮೂಡಿ ಬರಲಿ, ಎಲ್ಲರಿಗೂ ಮನರಂಜಿಸಲಿ ಅಂತ. Thank you very much. ಧನ್ಯವಾದಗಳು ನನ್ನ ಕರೆಸಿದ್ದಕ್ಕೆ, ಈ ಅವಕಾಶ ಕೊಟ್ಟಿದ್ದಕ್ಕೆ sir. Thank you very much. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. Thank you, thank you.
ಒಂದು ಏಯ್ ಅಂತ ಕೇಳೋಣ.
ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ರಿಗೂ ಗೊತ್ತು, ನನ್ನ ಮಾತೃಭಾಷೆ ತೆಲುಗು, ಆದರೆ ನನ್ನ ಜೀವನದ ಭಾಷೆ ಕನ್ನಡ. ಈಗ ಅವ್ರು ಹೇಳಿದ್ರು, ಅಪ್ಪ ಜೋಗೇಶ್ವರ ಶರ್ಮ, ಅಮ್ಮ ಕೃಷ್ಣ ಜ್ಯೋತಿ. ಈ ಸ್ವರ ಅಪ್ಪ ಕೊಟ್ಟಿದ್ದು, ಸಂಸ್ಕಾರ ಸಂಸ್ಕೃತಿ ಅಮ್ಮ ಕೊಟ್ಟಿದ್ದು, ಆಶೀರ್ವಾದ ಆ ತಾಯಿ ಭುವನೇಶ್ವರಿ ದೇವಿದು, ಕಳಾಮ ತಲ್ಲಿది, ಮುಕ್ಕೋಟಿ ದೇವತಲ್ದಿ, ಅಭಿಮಾನ ನಿಮ್ಮೆಲ್ಲರದು. ಸೊ ನೈನ್ಟೀನ್ ಸೆವೆಂಟಿ ಟೂ ನನಗೆ ಲೆವೆನ್ ಇಯರ್ಸ್ ಓಲ್ಡು. ನಾನು ಅವಾಗ eleven years. So I started as Duryodhana. ಅದಾದಮೇಲೆ ಸೆವೆಂಟಿ ತ್ರೀಯಲ್ಲಿ ಡಬ್ಬಿಂಗ್ ಶುರು ಮಾಡಿದೆ. ಸೆವೆಂಟಿ ಫೈವ್ ನನ್ನ ಮೊದಲನೇ ಫಿಲಿಮ್, ಲೈಕ್ she said, దేవుడు చేసిన పెళ్లి, ಜನವರಿ ನೈನ್ತ್ ಸೆವೆಂಟಿ ಫೈವ್ ರಿಲೀಸ್ ಆಯಿತು ಆ್ಯಸ್ ಅ ಬಾಲನಟ. ಅದು ಆವಾಗ hundred days. So last year ಸಂಕ್ರಾಂತಿಗೆ ಸಂಕ್ರಾಂತಿಗೆ ವಸ್ತುನಾಮ್ ಅಂತ ಒಂದು ಫಿಲ್ಮ್ ಮಾಡಿದೆ, ಅದು ಹಂಡ್ರೆಡ್ ಡೇಸು ಕರೆಕ್ಟಾಗಿ my fiftieth year. So I am so blessed, I am so happy. At the same time ಇದಕ್ಕೆಲ್ಲ ಕಾರಣ ಅಪ್ಪ ಅಮ್ಮ ಆಶೀರ್ವಾದ. ನಾ ಯಾವಾಗಲೂ ಹೇಳ್ತೀನಿ, ತಂದೆ ತಾಯಿ ತಂದೆ ಗುರು ದೈವ ಅಂತ. ಸೊ ಆ ತಾಯಿ ತಂದೆ ಗುರುಗಳು ಆ ದೇವರ ಭಾಗ್ಯ. ಸೊ ನನ್ನ ಅದೃಷ್ಟ ಏನು ಅಂದ್ರೆ, ಪೊಲೀಸ್ ಸ್ಟೋರಿ ಇಲ್ಲ ಅಂದ್ರೆ ಸಾಯಿ ಕುಮಾರ್ ಇಲ್ಲ. ಸೊ ಅದಕ್ಕೂ ಮುಂಚೆ ಸಾಯಿ ಕುಮಾರ್ ಬೇರೆ, ಪೊಲೀಸ್ ಸ್ಟೋರಿ ಆದ್ಮೇಲೆ ಸಾಯಿ ಕುಮಾರ್ ಬೇರೆ. ಆ ಪೊಲೀಸ್ ಸ್ಟೋರಿಗೆ ಕಾರಣ ತಿರ್ಗಾ ನೀವೇ. ಸೊ ಕರ್ನಾಟಕ ಆ ಪೊಲೀಸ್ ಸ್ಟೋರಿ ಒಂದು film change my entire career. P for politeness, O for obedience, L for loyalty, I for integrity, C for courage, E for efficiency. That is police. ನೂರು ತಪ್ಪು ಮಾಡೋ ತನಕ ಸಹಿಸಿಕೊಳ್ಳಕ್ಕೆ ನಾನು ಶ್ರೀಕೃಷ್ಣ ಅಲ್ಲ, ಅಗ್ನಿ. I am a bad police officer. ಏ ಕೊತ್ವಾಲ್, ಲಕ್ಷ ಲಕ್ಷ ಕೊಡಕ್ಕೆ ನೀನೇನು ದಾನವೀರ ಶೂರ ಕರ್ಣನ, ಚಿಕ್ಕ ವಯಸ್ಸಿನಿಂದ ಬೆಳೆಸಿದ್ದ ತಂದೆನ, ಹೆಣ್ ಕೊಟ್ಟ ಮಾವನ, ಇಲ್ಲ ತಿಂಗಳ ತಿಂಗಳ ಸ್ಯಾಲರಿ ಕೊಡು ಸ್ಟೇಟ್ ಗವರ್ನಮೆಂಟ್ ಸೆಂಟ್ರಲ್ ಗವರ್ನಮೆಂಟ್? ನಾನು ಹಾಕಿರೋದು ಲಂಚದಾಸೆಗೆ ಪಕ್ಷ ಬದಲಾಯಿಸೋ ಖಾದಿನೂ ಅಲ್ಲ, ಮಂಚದಾಸೆಗೆ ಆಶೀರ್ವಾದ ಮಾಡೋ ಕಾವಿನೂ ಅಲ್ಲ. ಲಂಚ ಮಂಚ ಅನ್ನೋ ಲುಚ್ಚಾಗಳಿಗೆ ಇಂಚಿಂಚಲ್ಲೂ ಹೊಡೆಯೋ ಖಾಕಿ, ಖದರ್ ಖಾಕಿ. So police story challenge megastar Chiranjeevi ಅವ್ರ ಜೊತೆ ತೆಲುಗಲ್ಲಿ ತಿರ್ಗಾ ಎಂಟ್ರಿ ಆದೆ. ಅದಾದ್ಮೇಲೆ ನೈಂಟಿ ತ್ರೀ ಕುಂಕುಮ ಭಾಗ್ಯ ನನ್ನ ಫಸ್ಟ್ ಫಿಲ್ಮ್ ಕನ್ನಡದಲ್ಲಿ. ಅದಾದ್ಮೇಲೆ ಲಾಕಪ್ ಡೆತ್ತು, ಅಲ್ಲಿ ಥ್ರಿಲ್ಲರ್ ಮಂಜು ಅವ್ರ ಪರಿಚಯ. ಸೊ ನಿಜವಾಗ್ಲೂ ಥ್ರಿಲ್ಲರ್ ಮಂಜು ಅವರಿಗೆ, ಆ ಟೀಮ್ಗೆ, ಜೆ ಜಿ ಕೃಷ್ಣ ಆಗಿರ್ಬೋದು, ಕುಮಾರ್ ಇಲ್ಲ ಹೊರಟರು. ಸೊ ಜೆ ಜಿ ಕೃಷ್ಣ ಅವರಾಗಿರ್ಬೋದು, ಡೇವಿಡ್ ಆ ರೈಟರ್ ಇಲ್ಲ, ಸಾಧು ಕೋಕಿಲ ಅವರು. It's wonderful team. ಆ ಪೊಲೀಸ್ ಸ್ಟೋರಿ ಮಾಡಿದ ಮೇಲೆ ನನ್ನ ಅದೃಷ್ಟ ಅಲ್ಲಿಂದ ಅದು ಎಲ್ಲ ಲ್ಯಾಂಗ್ವೇಜ್ಗೂ ಡಬ್ ಆಗಿ ಸೂಪರ್ ಹಿಟ್ ಆಗಿ, ಅಲ್ಲಿಂದ ಒಂದು ಸಾಯಿ ಕುಮಾರ್ ಅಗ್ನಿ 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 ನಾಲ್ಕನೇ ಸಿಂಹ ಅಂತ ಇಷ್ಟು ತನಕ. ಸೊ ಈಗ ನನ್ನ ಅದೃಷ್ಟ ಏನು ಅಂದ್ರೆ, ಆಫ್ಟರ್ ರಂಗಿತರಂಗ, ಸುಂದರ ಚಂದರ ಮೊಗದ ಸುಂದರ ಚಂದಿರ ಮೊಗದ ವಿಶಾರದೆ ಬಂದರೆ ತೊಂದರೆ ಎಂದವ ಮಂದ ಬುದ್ಧಿಯ ಮಾನವ ಅಂತ ರಂಗಿತರಂಗ ಡೈಲಾಗು. ಸೊ ಅಲ್ಲಿಂದ I am getting different roles ಅಂತ ಒಂದು ಅದ್ಭುತವಾದ ಪಾತ್ರ ನಮ್ಮ ಶಶಿ ಪಾಪ. ಸೊ ಸೊ ಘಾರ್ಗಾ ಸೊ ಘಾರ್ಗಾ ಶಶಿ ಬಂದು ನನ್ನ ಕತೆ ಹೇಳಿದ ಮೇಲೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಯಾರು ಮಾಡ್ತಾ ಇದ್ದಾರೆ ಅಂದ ತಕ್ಷಣ ನಮ್ಮ ಅಶ್ವಿನಿ ಅವರು ರಾಮ್ ಪ್ರಸಾದ್ ಅವ್ರ ಬಗ್ಗೆ ಹೇಳಿದ ತಕ್ಷಣ ಬ್ರದರ್ ತುಂಬಾ ಹ್ಯಾಪಿ ಆಯ್ತು. ಅದಾದ್ಮೇಲೆ ಪ್ರೊಡ್ಯೂಸರ್ ಓಕೆ, ನೀನು ಓಕೆ, ಹೀರೋ ಯಾರಪ್ಪ ಅಂದೆ. ಬಾಪ ನೀನು ಬಾ ಬ್ರದರ್ ಬನ್ನಿ.
ನಾನು ನನ್ನ ಮಗನ್ನ ಇಂಟ್ರೊಡ್ಯೂಸ್ ಮಾಡಿದೆ ಟೂ ತೌಸಂಡ್ ಲೆವೆನಲ್ಲಿ, ಆದಿ ಆದಿ ಸಾಯಿ ಕುಮಾರ್ ಅಂತ, ಪ್ರೇಮ ಕಾವಾಲಿ ಅಂತ ಟೂ ತೌಸಂಡ್ ಲೆವೆನಲ್ಲಿ. ಅವತ್ತು ಇದೇ ಟೆನ್ಷನ್ ನನಗೆ. ನಿಮ್ಮ ಸ್ಥಾನದಲ್ಲಿ ನಾನಿದ್ದೆ, ಆದಿ ಸ್ಥಾನದಲ್ಲಿ ಈಗ ಇವರಿದ್ದಾರೆ. ಸೊ ಇದೇ ಟೆನ್ಷನ್ ಆವತ್ತಿತ್ತು. ಬಟ್ ಒಳ್ಳೆ ಫಿಲ್ಮ್ ಮಾಡಿದ್ರೆ, ನಾವು ಮನಸ ವಾಚ ಕರ್ಮನ ತ್ರಿಕರಣ ಶುದ್ಧಿಯಾಗಿ ಮಾಡಿದ್ರೆ ಖಂಡಿತ ಅವ್ರು ನೋಡ್ತಾರೆ, ನಾಳೆಗೆ ಥಿಯೇಟರ್ಗೆ ಬರ್ತಾರೆ, ನಿಮ್ಮನ್ನ ನಮ್ಮ ಅರುಣನ್ನ ಆಶೀರ್ವಾದ ಮಾಡ್ತಾರೆ. ಯಾಕಂದ್ರೆ ಕಂಟೆಂಟ್ ಆಲ್ವೇಸ್ ವಿನ್ಸ್. ಸೊ ಒಂದು ಒಳ್ಳೆ ಪ್ರಯತ್ನ, ಒಂದು ಅದ್ಭುತವಾದ ಕ್ಯಾಸ್ಟಿಂಗು, ಅದ್ಭುತವಾದ technicians. At the same time ನಮ್ಮ ಆರ್ ಪಿ ಅವರು ಈ ಸಾಂಗು ನಮಗೆ ಸರ್ಪ್ರೈಸು, ಒಂದಿನ ಸಡನ್ ಆಗಿ ಕಳಿಸ್ದ. ಸೊ ಆರ್ ಪಿ ಅವರಂದ್ರೇ ಮೆಲೋಡಿ ಎಕ್ಸ್ಟ್ರಾರ್ಡಿನರಿ ಭಯ ಸೂಪರ್. ಆ್ಯಂಡ್ ನೋಡಿದ್ರಲ್ಲ, ಎಕ್ಸ್ಟ್ರಾರ್ಡಿನರಿ ಆರ್ಟಿಸ್ಟ್ಗಳಿದ್ದಾರೆ. ಈ ಆರ್ಟಿಸ್ಟ್ಗಳ ಜೊತೆ Shashi, everything everything as a director. ಇನ್ನೊಂದು ಅದೃಷ್ಟ ಏನು ಅಂದರೆ, ನಿನಗೆ ನನ್ನ ಡೆಬ್ಯೂ ಡೈರೆಕ್ಟರ್ಸ್ ಎಲ್ಲ ಸೂಪರ್ ಹಿಟ್ಸ್ ಕೊಟ್ಟವ್ರೆ. ಸೊ ನಿಮಗೂ ಒಳ್ಳೇದಾಗಲಿ. ನೆಕ್ಸ್ಟು ರವಿ ಸರ್ ರೆಡಿ ಆಗಿದ್ದಾರೆ ನಿಮಗೂ. ಅಂಡ್ ಕುಮಾರ್ ಹೇಳಿದ್ರು hattrick, let it be hattrick for you. So happy, I am so blessed also. ಐವತ್ತು ವರ್ಷ ಸ್ಟಿಲ್ not out. ಇದು ಒರಿಜಿನಲ್ಲೇ, ಇದು ಒರಿಜಿನಲ್ಲೇ, ನೋ ಡಬ್ಬಿಂಗ್ here. So ಇಲ್ಲಿಂದ ಬಂದ ಮೇಲೆ ಇಲ್ಲಿ ಓರಿಯನ್ ಮಾಲ್ ಬಂದ ಮೇಲೆ ರಿಯಲಿ it was so, ತುಂಬಾ ಸಲ ಇಲ್ಲಿಗೆ ಬಂದಿದ್ದೀನಿ, ಬಟ್ ಇಂಥ ಈವೆಂಟ್ ನಾನು ನೋಡ್ಲೇ ಇಲ್ಲ. ಇಲ್ಲಿ ಚಿಕ್ಕ ಚಿಕ್ಕ ಮ್ಯೂಸಿಕಲ್ ನೈಟ್ಸ್ ಏನೋ ನೋಡಿದ್ದೀನಿ. ಫಸ್ಟ್ ಟೈಮ್ ನೀವು ಮಾಡ್ತಾ ಇರೋದು ತುಂಬಾ ಸಂತೋಷ ಆಗ್ತಾ ಇದೆ. ಎಲ್ರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ, ಜೈವಾಗ್ಲಿ. So don't miss Gharga in theatres. God bless you all. Thank you.
Sir, Sai Kumar.
Actually Police Story ಆದ್ಮೇಲೆ Police Story two R P ಅವರೇ ಮ್ಯೂಸಿಕ್ ಮಾಡಿದ್ದದಕ್ಕೆ. ಸೊ ಈಗ ತಿರ್ಗಾ ಪೊಲೀಸ್ ಸ್ಟೋರಿ ತಿರ್ಗಾ ಪ್ಲಾನಿಂಗ್ ಅಲ್ಲಿ ಇದೀವಿ. ತಿರ್ಗಾ Agni is going to come back. ಕಾಣ್ತಾ ಇರೋ ಮೂರು ಸಿಂಹಗಳು ನ್ಯಾಯಕ್ಕೆ, ನೀತಿಗೆ, ಧರ್ಮಕ್ಕೆ ಪ್ರತಿರೂಪವಾಗಿದ್ರೆ, ಕಾಣದೇ ಇರುವ ನಾಲ್ಕನೇ ಸಿಂಹನೇ ಪೊಲೀಸ್. ಕೊಡಗಿನ ಕಾವೇರಿ, ದುರ್ಗದ ಮದಕರಿ, ಈ ಎರಡು ಹೆಸರುಗಳು ಈ ಪ್ರಪಂಚದಲ್ಲಿ ಎಲ್ಲಿವರೆಗೂ ಶಾಶ್ವತವಾಗಿರುತ್ತೋ ಅಲ್ಲಿವರೆಗೂ, ಆ ಕ್ಷಣದವರೆಗೂ ಯಾರೇ ಬರಲಿ ಕನ್ನಡದ ಕನ್ನಡಿಗರ ಕೂದಲು ಸಹ ಮುಟ್ಟಕ್ಕಾಗಲ್ಲ.
ಓ.
ಕಾಣಿಸ್ತಾ ಇರುವಂತಹ ಮೂರು ಸಿಂಹಗಳಲ್ಲಿ ನ್ಯಾಯಕ್ಕೆ, ನೀತಿಗೆ, ಧರ್ಮಕ್ಕೆ ಪ್ರತಿರೂಪವಾದ್ರೆ, ಕಾಣಿಸ್ತಾ ಇರುವಂತಹ ನಾಲ್ಕನೇ ಸಿಂಹನೇ ಈ ಪೊಲೀಸ್.
ಅವರು ರೆಡಿ? ಸೊ ಘಾರ್ಗಾ, ಘಾರ್ಗಾ ಅಂದ್ರೆ Gharga, the land of shadows trailer launch.
D boss ಅಭಿಮಾನಿಗಳಿಗೆ ಅವರ ಅಭಿನಯದ, ದರ್ಶನ್ ಸರ್ ಅಭಿನಯದ ಹಾಡು ರೀಮಿಕ್ಸ್ ಆಗಿ ಘಾರ್ಗಾ ಸಿನಿಮಾದ ಮೂಲಕ ನಿಮ್ ಮುಂದೆ ಬರ್ತಾ ಇದೆ. ಆ ರೀಮಿಕ್ಸ್ ವರ್ಷನ್ ಹೇಗಿದೆ ನೋಡೋಣ. Are you all ready? ಇದೀಗ ಆ ಸರ್ಪ್ರೈಸ್ ಏನು ಅಂತ ರಿವೀಲ್ ಆಗುವಂತಹ ಸಮಯ. On the count of three, two, one.
First of all ಇಲ್ಲಿ ಬಂದಿರುವಂಥ ಮಾಧ್ಯಮ ಮಿತ್ರರಿಗೆ, ಯೂಟ್ಯೂಬರ್ಸ್ಗೆ, ಜನಕ್ಕೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಸಪೋರ್ಟ್ ಇಲ್ದಿರಂಗೆ ಇವತ್ತು ಘಾರ್ಗಾ ಈ ವೇದಿಕೆವರೆಗೂ ಬರ್ತಾ ಇರಲಿಲ್ಲ. Thank you so much for that. Gharga ಅಂತ ಬಂದಾಗ ಇದೊಂದು ಆಗಲೇ ಶಶಿ ಹೇಳ್ದಂಗೆ ಸಿನಿಮಾ is the hero. ನಾವೆಲ್ಲ ಅದರಲ್ಲಿರುವಂಥ ಒಂದು ಸಣ್ಣ ಸಣ್ಣ ಪಾತ್ರಧಾರರು. ಸಿನಿಮಾ ಬಗ್ಗೆ ಹೇಳಕ್ ನನ್ಗೇನೂ ಇಲ್ಲ. ಒಂದು ವಿಷಯ ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ಟ್ರೇಲರ್ ನೋಡಿದ್ದೀರಾ, ಇವತ್ತು ಟ್ರೇಲರ್ ರಿಲೀಸ್ ಆಗಿದೆ. ದಯವಿಟ್ಟು ಎಲ್ಲರೂ ಗೂಗಲ್ ಯೂಟ್ಯೂಬಲ್ಲಿ ಟ್ರೇಲರ್ ಇನ್ನೊಂದ್ಸಲ ನೋಡಿ. ಘಾರ್ಗಾ ಕನ್ನಡ ಅಂತ ಟ್ರೇಲರ್ ಅಂತ ಸರ್ಚ್ ಮಾಡಿದ್ರೆ ಟ್ರೇಲರ್ ಬರುತ್ತೆ. ಖಂಡಿತ ನಿಮ್ಗೆ ಇಷ್ಟ ಆಗೇ ಆಗುತ್ತೆ, ಆ ನಂಬಿಕೆ ನನಗಿದೆ. ಟ್ರೇಲರ್ ನೋಡಿ ಸಿನಿಮಾಗೆ ಬರ್ತೀರ ಅನ್ನೋ ನಂಬಿಕೆ ನನಗಿದೆ. Thank you, thank you so much.
Arun Ram Prasad ಅವ್ರ ಮಾತುಗಳನ್ನ ಕೇಳಿದ್ವಿ. ನಾನು ಒಂದು ಪ್ರಶ್ನೆ ಕೇಳ್ಬೇಕು ಅರುಣ್ ಅವರೇ, ನಿಮ್ಗೆ ನಿಮ್ಗೆ ಸಿನಿಮಾ.
ಎಲ್ರಿಗೂ ನಮಸ್ಕಾರ. ಆಯ್ತಾ? ಎಲ್ರಿಗೂ ನಮಸ್ಕಾರ. ಅಶ್ವಿನಿ ರೆಕಾರ್ಡಿಂಗ್ ಕಂಪನಿ ನಲ್ವತ್ತು ವರ್ಷದಿಂದ ನಾನು ಮಾಡ್ಕೊಂಡ್ ಬಂದಿರೋದು. ಜೋಗಿ ಇಪ್ಪತ್ತು ವರ್ಷ ಆಯ್ತು ಫಸ್ಟ್ ಪ್ರೊಡಕ್ಷನ್ ನಮ್ದು. ಈಗ ನನ್ನ ಮಗನಿಗೋಸ್ಕರ ಈ ಫಿಲಿಮ್ ಅಂತ ಹೇಳ್ತೀರ ಅಂತ ತಿಳ್ಕೊಂತೀರ, ಅಲ್ಲ, ನನ್ನ ಕತೆಗೋಸ್ಕರ ನಾನು ಮಾಡಿರೋದು. ಕತೆ ಸ್ಟ್ರಾಂಗ್ ಇತ್ತು ಫಸ್ಟು. ಶಶಿ ಅದಕ್ಕಿಂತ ಮುಂಚೆ ಒಂದು ಪಿಕ್ಚರ್ ರಿಲೀಸ್ ಮಾಡಿದ್ವಿ, ಅದು ಅಷ್ಟು ಸರಿಯಾಗಿ ಹೋಗಿರ್ಲಿಲ್ಲ. ನಮ್ಮ ಹತ್ರ ಇರೋ ಹುಡುಗ ಒಬ್ನು ಅಂದ, ಒಂದು ಒಂದು ಫಿಲಿಮ್ ಮಾಡೋಣ ಇವಾಗ ಅಂತ. ನಾಂದೆ ಬೇಡ, ಮೊದಲೇ ಗ್ಲಾಸ್ ಆಗಿದೆ, ಸುಮ್ಮನಿರೋ, ನಮ್ಮ ಕಂಪ್ನಿ ನೋಡ್ಕೊಂಡು ಹೋಗೋಣ ಅಂದೆ. ಇಲ್ಲ ಸರ್ ಮಾಡೋಣ, ಒಂದೇ ಒಂದು ಮಾಡೋಣ, ಸಣ್ಣ ಪ್ರೊಡಕ್ಷನ್ ಮಾಡೋಣ. ಹೋಗ್ಲಿ ಕರ್ಸು, ಅದನ್ನ ಕ್ಯಾನ್ಸಲ್ ಮಾಡೋಕು ಅಂತಾನೆ ಕೂತಿ ತಲೆಯಲ್ಲಿ. ಇವನು ಬಂದ, ಬಂದು ಎಲ್ಲ ಪೂನಾಯಿಂದ ಬಂದಿದ್ದೀನಿ ಅಂತ ಏನೋ ಹಿಂಗೆಲ್ಲ ತೆಗ್ದ. ಏನು ತೆಗಿಬೇಡಪ್ಪ, ಮುಚ್ಚಿಬಿಡು, ಕತೆ ಹೇಳು ಅಂದೆ. ಕತೆ ಹೇಳ್ದ. ನನಗೆ ಒಂಥರ ಇದಾಯ್ತು, ಇಲ್ಲ ಇದೇನೋ ಇದೆ ಇದು ಅಂತ.
ಏನೋ ಇದೆ ಇದ್ರಲ್ಲಿ ಮಾಡ್ಬೋದು ಅಂತ ಅಂದ್ಬಿಟ್ಟು ಆಯ್ತು ಅಂದ್ಬಿಟ್ಟು ಒಂದು ಸಣ್ಣ ಬಡ್ಜೆಟ್ ಕೊಡ್ತೀನಿ ಅಂತಂದೆ. ಅದಕ್ಕೂ ಹ್ಞೂ ಅಂದ. ಆಮೇಲೆ ಹೆಂಗೋ ಮಾಡ್ತಿರುವಾಗ ನನ್ನ ತಲೆ ಮೇಲೆ ಕಟ್ಟ. ಇವತ್ತು ಗಾರ್ಗಾನ್ ಒಂದು ಫಿಲಿಮು it has come. ಎಲ್ಲರೂ ಹೇಳ್ದಂಗೆ ಎಲ್ಲರೂ ಹೇಳ್ತಾರೆ ಚೆನ್ನಾಗಿ ನಾನು ಮಾಡಿರೋ ಪಿಕ್ಚರ್ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇದಕ್ಕೆ ನಾನೇ ವಿಲ್ಲನ್ನು, ಏನೇ ತಪ್ಪಿದ್ರು ಇಬ್ಬರು ಇದು ಮಾಡಿ ಮಾಡ್ತಾ ಇದ್ದೆ. So it has come out very good. Definite ಆಗಿ ನೀವು ಲೈಕ್ ಮಾಡೇ ಮಾಡ್ತೀರಂತ ಒಂದು ಹೋಪ್ಸ್ ಇದೆ ಡೆಫಿನೆಟ್ ಆಗಿ. ಆಮೇಲೆ ಸ್ಟಾರ್ ಕ್ಯಾಸ್ಟ್ ಅಷ್ಟೇ, ಸಾಯಿ ಕುಮಾರ್ ಸರ್ ಫಸ್ಟ್ ಸ್ಟೋರಿ ಹೇಳ್ದಾಗೇನೆ ಅವರು ಇಲ್ಲೋ ಚೆನ್ನಾಗಿದೆ ನೀನು ಮಾಡು ಅಂದ್ರು. ಫಸ್ಟು ಆ್ಯಸ್ ಅನ್ ಔಟ್ಸೈಡ್ ಅಂದರೆ ನಾನು ಬೇರೆಯವ್ರ ಕತೆ ಹೇಳಿದಾಗ ಅವ್ರು ಹ್ಞೂ ಅಂದಾಗಲೇ ನನ್ ನನಗೊಂದು ಪ್ಲಸ್ ಆಯಿತು ಕಾನ್ಫಿಡೆನ್ಸ್. ಆಮೇಲೆ ಆರ್ ಪಿ ಪಟ್ನಾಯಕ್ ಒಂದು ಒಂದು ಲೈಟಾಗಿ ಹೇಳ್ದಾಗ ಇಲ್ಲ ಮಾಡು ಮಾಡು ಅಂದರು. ಸೊ ಕಷ್ಟಪಟ್ಟು ಅಪ್ ಆ್ಯಂಡ್ ಡೌನ್ಸ್ ನೋಡ್ಕೊಂಡು ನೋಡ್ಕೊಂಡು ಬಂದಿರೋದು, ಭಾಳ ಕಷ್ಟಪಟ್ಟು ಮಾಡಿದ್ದೀವಿ ಈ ಪಿಕ್ಚರ್ನ, ಕ್ರಾಫ್ಟ್ ಮಾಡಿದ್ದೀವಿ. ಸುಮ್ಮನೆ ಹಂಗೆ ಮಾಡ್ಬಿಟ್ಟು ಮಾಡಿಲ್ಲ, ಇದನ್ನು ಕಷ್ಟಪಟ್ಟು ಮಾಡಿದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೆಲ್ಲ ಲೈಕ್ ಆಗುತ್ತೆ ಡೆಫಿನೆಟ್ ಆಗಿ. ಫೆಬ್ರವರಿ ಆರನೇ ತಾರೀಕು ಮಿಸ್ ಮಾಡದೆ ದಯವಿಟ್ಟು ಥಿಯೇಟ್ರಿಗೆ ಬಂದು ಫಿಲಿಮ್ ನೋಡಿ ಆಶೀರ್ವಾದ ಮಾಡಿ. Thank you very much.
ಬರ್ತೀನಿ, ಸ್ವಲ್ಪ ಎಮೋಷನಲ್ ಆಗ್ಬಿಡುತ್ತೆ, ಯಾಕಂದ್ರೆ ಇವರೆಲ್ಲ ಹಿಂಗೆ ಮಾಡಿದ್ರು. ಬಟ್ ಸ್ಟಿಲ್ ಸಿನಿಮಾನ ಈಗ ಒಂದು ಪ್ರೀ ರಿಲೀಸ್ ಇವೆಂಟ್ ಅಂತ ತರ್ತೀವಲ್ಲ, ಇದು ಒಬ್ಬ ಡೈರೆಕ್ಟರ್ ಕನ್ಸಾಗಿರುತ್ತೆ. ನೆಕ್ಸ್ಟ್ ಆ ಕನಸು ನನ್ಸಾಗೋದು ಫೆಬ್ರವರಿ ಸಿಕ್ಸ್ತ್ ನಮ್ಮ ಸಿನಿಮಾ ರಿಲೀಸ್ ಆದಾಗ. ನೀವು ಈಗ ನಾವೆಲ್ಲ ಹೇಳ್ತೀವಿ ನಾವು ಚೆನ್ನಾಗಿ ಮಾಡಿದೀವಿ, ಹಂಗೆ ತೆಗ್ದಿದ್ದೀವಿ, ಹಿಂಗೆ ತೆಗ್ದಿದ್ದೀವಿ, but real audience, real judges ನೀವು. ಅವತ್ತು ನೀವು ನೋಡ್ಬಿಟ್ಟು ಎಸ್ ಸೈ ಅಂದ್ರೆ ಅವತ್ತು ರಿಯಲಿ I am blessed ಅಂತೀನಿ. ಬಟ್ ಸೋಲ್ಲಿ ಗೆಲ್ಲಿ ನಾನು ಎಲ್ಲೂ ಓಡೋಗಲ್ಲ, ಸಾಯೋರ್ಗು ಸಿನಿಮಾ ಮಾಡ್ತೀನಿ, ನಿಮ್ಗೆ ಇಷ್ಟ ಆಗೋರ್ಗು ಸಿನಿಮಾ ಮಾಡ್ತೀನಿ. ದೇವ್ರ ದಯೆಯಿಂದ ಇದು ಇವತ್ತು ದೊಡ್ಡ ದೊಡ್ಡವರು ಆರ್ಟಿಸ್ಟ್ಗಳು ನನ್ನ ಫಸ್ಟ್ ಸಿನಿಮಾಗೆ ಸಿಗ್ತಾರೆ. ನಾನು ಫಸ್ಟ್ ಕತೆ ಹೇಳಿದ್ದು ಸಾಯಿ ಕುಮಾರ್ ಸರ್ಗೆ. ಅಂದ್ರೆ ಕತೆ ಬರಿಬೇಕಾದ್ರೆ ನಮಗೆ ಅದು ಮಂಗ್ಳೂರ್ ಸ್ಲ್ಯಾಂಗ್ ಬರುತ್ತೆ, ಅದ್ರಲ್ಲಿ ಒಂದು ಮಾಸ್ ಓರಿಯೆಂಟೆಡ್ ಬರುತ್ತೆ, ಮಂಗ್ಳೂರ್ ಸ್ಲ್ಯಾಂಗ್ ಅಲ್ಲಿ ಡೈಲಾಗಿಂಗ್ ತರ ಬೇಕು. ಯಾರು? ಸಾಯಿ ಕುಮಾರ್ ಸರ್. ಸರ್ ಹಿಂಗೆ ಸಾಯಿ ಕುಮಾರ್ ಸರ್ ಅಂತ ತಗೊಂಡಾಗ, ಏ ಇರು ಮಗ, ಗುರುಗಳಿಗೆ ಒಂದು ನಿಮಿಷ ಫೋನ್ ಮಾಡ್ತೀನಿ ಅಂತ. ಇಲ್ಲೇ ಶಾಂಗ್ರಿಲಾ ಹೋಟ್ಲಲ್ಲಿ ಇರ್ತಾರೆ ಸರ್, ಕತೆ ಹೇಳ್ತೀನಿ, ಅವ್ರು ಎಸ್ ಅಂತಾರೆ. ಸೊ ಅಲ್ಲಿಂದ ಗ್ರೀನ್ ಸಿಗ್ನಲ್ ಸ್ಟಾರ್ಟ್ ಆಯ್ತು. ಸೊ ಅಲ್ಲಿಂದ ಮಿತ್ರ ಸರ್ ಹತ್ರ ಹೋಗ್ತೀವಿ, ಅವ್ರಿಗೆ ಹೇಳ್ತೀವಿ, ಎಸ್ ಅಂತಾರೆ. ಅದಾದ್ಮೇಲೆ ಅವಿನಾಶ್ ಸರ್ ಬರ್ತಾರೆ, ಅರುಣ್ ಸಾಗರ್ ಅವ್ರು ಬರ್ತಾರೆ. So the casting goes on. But first ನಾನು ಆಕ್ಷನ್ ಕಟ್ ಸಾಯಿ ಕುಮಾರ್ ಸರ್ಗೆ ಹೇಳಿದಾಗ ಅಲ್ಲಿ things was very easier for me. ಅಂದ್ರೆ ಅವ್ರು ನಂಗೆ ಹಂಗೆ ಈಸಿ ಮಾಡ್ಬಿಡ್ತಾರೆ. ಇವತ್ತು ಅವರು ಒಬ್ಬ ಆಡಿಯನ್ನ ಕರ್ಸ್ಬಿಟ್ಟು ಲಾಂಚ್ ಮಾಡೋಣ ಅಂತ ಈಗ ಅವ್ರು ದೊಡ್ಡವ್ರು ಹೇಳಿದ್ದಾರೆ ನಮ್ಮ ಸೆಲೆಬ್ರಿಟೀಸ್ ಅಂತ. ಸೊ ಇವತ್ತು ನಮ್ಮ ಟ್ರೇಲರ್ನ ಸೆಲೆಬ್ರಿಟೀಸೇ ಲಾಂಚ್ ಮಾಡ್ದಂಗೆ ಆಯ್ತು. ಸೊ ಒಂದೊಂದು ಟರ್ನ್ ಸಿ, ಇವತ್ತು ನಾವು ಒಂದು ಎಕ್ಸ್ಪೆಕ್ಟ್ ಮಾಡಿರ್ತೀವಿ, ಇವ್ರು ಮಾಡ್ತಾರೆ ಅವ್ರು ಮಾಡ್ತಾರೆ ಅಂತ. ಆಡಿಯನ್ಸೇ ಕೈ ಹಿಡಿತಾರೆ. ಸೊ ಆಡಿಯನ್ಸೇ ಲಾಂಚ್ ಮಾಡಿದ್ರು, ಆ ನಂಬಿಕೆ ನನ್ನಲ್ಲಿದೆ. ಫೆಬ್ರವರಿ ಸಿಕ್ಸ್ ಎಲ್ಲರಿಗೂ ತಿಳಿದಂಗೆ ನಮ್ಮ ಜೊತೆ ಇನ್ನೊಂದಷ್ಟು ಸಿನಿಮಾಗಳು ಬರ್ತಾ ಇದೆ. ನಾವು ತುಂಬಾ ಜನಕ್ಕೆ ಸರ್ ನಾವು ಎಲ್ಲ ಲೈಕ್ ಬಿಫೋರ್ ಹಿಂಗ್ ಕಿವಿಗೆ ಬೀಳುತ್ತಲ್ಲ ಒಂದು ಇಂಡಸ್ಟ್ರಿ ಟಾಕ್ ಅಂತ, ಆವಾಗ like we called them, sir please ಹಿಂಗ್ ಬರ್ತಾ ಇದೀವಿ ಸರ್, ಸ್ವಲ್ಪ ಒಂದು ವಾರ ಮುಂದೆ ಹೋಗ್ಬಿಡಿ, ಏನೋ ಬರ್ತಾ ಇದೀವಿ.
ಯಾರು ತಿರುಗಿ ನೋಡ್ಲಿಲ್ಲ ಸರ್. ಬಟ್ ಇವತ್ತು ನಾನು ಹೇಳ್ತೀನಿ ಸರ್, ಫೆಬ್ರವರಿ ಆರನೇ ತಾರೀಕು ತಿರುಗಿ ನೋಡ್ತಾರೆ ಸರ್. ಆ ನೋಡಂಗ್ ನಾವು ಮಾಡ್ತೀವಿ ಸರ್. ನಾನು ಸಿನಿಮಾ ಥಿಯೇಟ್ರಲ್ಲಿ ಗೆಲ್ತೀನೋ ಇಲ್ವೋ ಗೊತ್ತಿಲ್ಲ ಸರ್, ಬಟ್ ಪ್ರತಿಯೊಬ್ರು ಮನ್ಸು ಗೆಲ್ತೀನಿ ಸರ್. ಮೇಕಿಂಗ್ ತಪ್ಪಿದ್ರೆ ಸರ್ ನನ್ನ ನಂಬರ್ ತಗೊಳ್ಳಿ sir, double nine zero two zero double six double six eight. Phone ಮಾಡಿ ಬೈರಿ ಸರ್. ಚೆನ್ನಾಗಿದ್ರೆ ಸರ್ ನಿಮ್ಮ ಫ್ರೆಂಡ್ಸ್ನು ಕರ್ಕೊಂಡೋಗಿ ಇನ್ನೊಂದ್ಸತಿ ಸಿನಿಮಾ ತೋರಿಸಿ ಸರ್. ಇಷ್ಟೇ ನಾನು ನಿಮ್ಮನ್ನ ಕೇಳ್ಕೊಳ್ಳೋದು. ದಯವಿಟ್ಟು ಹೊಸ ತಂಡನ ಸಪೋರ್ಟ್ ಮಾಡಿ. ಇನ್ನ ನಮ್ಮಂತ ಪ್ರತಿಭೆಗಳು ಮುಂದೆ ಬರಬೇಕು. ನಮ್ಮಂತ ಒಬ್ಬ ಡೈರೆಕ್ಟರ್ ಗೆದ್ರೆ ಈ ತರ ನೂರ್ ಪ್ರೊಡ್ಯೂಸರ್ಸ್ ಬರ್ತಾರೆ. ಆ ಸಪೋರ್ಟ್ ನಿಮ್ಮಲ್ಲಿ ಬರಬೇಕು. ಆ ಸಪೋರ್ಟ್ ಇದ್ರೇನೆ ಕನ್ನಡ ಇಂಡಸ್ಟ್ರಿ, ಜನ ಇದ್ರೇನೆ ಕನ್ನಡ ಇಂಡಸ್ಟ್ರಿ, ಜನ ಇದ್ರೇನೆ ನಾವು. ಸೊ ನಾವು ಮೈಸೂರಲ್ಲೇ ಬೆಳೆದಂತ ಹುಡುಗ, ಚಿಕ್ಕ ವಯಸ್ಸಿಂದನೂ ನಾವು ಡಿ ಬಾಸ್ ಅಭಿಮಾನಿಯಾಗೇ ಬಂದಿದ್ದು. ಏನಾದ್ರು ಒಂದು ಮಾಡ್ಬೇಕು, ಏನೋ ಇದು ಮಾಡ್ಬೇಕು ಅಂದಾಗ ಸರ್ ಸರ್ ಹತ್ರ ಡಿಸ್ಕಸ್ ಮಾಡಿ, ಸರ್ ಒಂದು ಸಾಂಗ್ ಬೇಕು ಸರ್, ಏನಾದ್ರು ಮಾಡ್ಬೇಕು ಸರ್, ಒಂದು ಮಾಡೋಣ ಅಂದಾಗ ನಮ್ಮ ಆಡಿಯೋ ಲೇಬಲಲ್ಲೇ ಇತ್ತು. ಸೊ ಡಿ ಬಾಸ್ ಅಭಿಮಾನಿಗಳಿಗೆ, ಡಿ ಬಾಸ್ ಸೆಲೆಬ್ರಿಟೀಸ್ಗೋಸ್ಕರ ಡೆಡಿಕೇಟ್ ಮಾಡ್ತಾ ಇದೀವಿ. ಥಿಯೇಟ್ರಲ್ಲಿ ನಾವು ಕತೆ ಹೇಳ್ತೀವಿ, ತಲೆ ತಿಂತೀವಿ, ಓ ಈ ಸಸ್ಪೆನ್ಸ್ ಅಂತ. ನೀವು ಮಜಾ ಮಾಡಕ್ ಬರ್ಬೇಕು, ಯಾಕಂದ್ರೆ ಸಾವಿರ ಟೆನ್ಷನ್ ಇರುತ್ತೆ. ಆ ಮಜಾನೂ ಇಟ್ಟಿದ್ದೀವಿ. ಬನ್ನಿ, ಒಂದು ಫುಲ್ ಧಮಾಕ ಆಗಿರುತ್ತೆ. ಟ್ವೆಂಟಿ ನೈನ್ತ್ ನಿಮ್ಗೋಸ್ಕರ ಸಾಂಗ್ ಬರ್ತಾ ಇದೆ. ಈಗ ಟ್ರೇಲರ್ ಬಂದಿದೆ. ಟ್ರೇಲರ್ ಇನ್ನೊಂದ್ಸತಿ ನೋಡಿ ಸರ್. ಇಷ್ಟ ಆದ್ರೆ ಮಾತ್ರ ಥಿಯೇಟರ್ ಬನ್ನಿ, ಇಲ್ಲ ಬರಬೇಡಿ ಸರ್. ಏನೋ ಈ ಹುಡುಗರು ಮಾಡಿದ್ದಾರೆ, ಗೆಲ್ತಾರೆ, ಏನೋ ಚೆನ್ನಾಗಿ ಮಾಡಿದ್ದಾರೆ, ಪ್ರಯತ್ನ ಪಟ್ಟಿದ್ದಾರೆ, ಸುಮ್ಮನೆ ಟೈಮ್ ಪಾಸ್ ಮಾಡಿಲ್ಲ, ಏನೋ ಮಾಡಿಲ್ಲ ಅಂತ ಅನ್ಸಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ. ನಾನು ಹೇಳ್ದೆ ಇಷ್ಟ ಆದ್ರೆ ಇನ್ನೊಬ್ಬರು ಕರ್ಕೊಂಡೋಗಿ ಇನ್ನೊಂದ್ಸತಿ ನೋಡಿ ಅಷ್ಟೇ.